ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು Electronic City phase two Bhavani company ಇದರಲ್ಲಿ ಒಂದು ಪೈಪ್ ಲೈನ್ ಮಾಡಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅದ್ ಯಾವ್ದಂದ್ರೆ ಇಂಟರ್ನೆಟ್ ಕೇಬಲ್ ಹಾಕ್ತಾ ಇದ್ದಾರೆ ಭೂಮಿ ಒಳಗೆ. ಆದ್ರಿಂದ ಭೂಮಿ ಕೊರೆಯುವ ಯಂತ್ರ ಬಂದಿದೆ ನೋಡಿ, ಎಷ್ಟು ಅದ್ಭುತವಾಗಿ ಭೂಮಿಯನ್ನು ಕೊರಿತಾ ಇದೆ. ತೋರಿಸ್ತೀನಿ ಬನ್ನಿ. ನೋಡಿ ಯಾವ ರೀತಿ ಅದು ವರ್ಕ್ ಮಾಡುತ್ತೆ ಅಂತ ತೋರಿಸ್ತೀನಿ ನೋಡಿ. ಇಂಟರ್ನೆಟ್ ಕೇಬಲ್ ಭೂಮಿ ಒಳಗೆ ಹಾಕಕ್ಕೆ ಈ ರೀತಿ ಈ ಯಂತ್ರದಿಂದ ಭೂಮಿಯನ್ನು ಕೊರೆಯುತ್ತಾರೆ. ಈ ಯಂತ್ರದ ಸಹಾಯದಿಂದ ಭೂಮಿಯನ್ನು ಅಗೆಯದೆ ಹಾಗೂ ಭೂಮಿಯ ಮೇಲ್ಪದರಕ್ಕೆ ಯಾವುದೇ ಹಾನಿಯಾಗದೆ ಭೂಮಿಯ ಒಳಗಿನಿಂದ ರಂಧ್ರವನ್ನು ಕೊರೆದು ಅದರೊಳಗೆ ಇಂಟರ್ನೆಟ್ ಕೇಬಲ್ ಹಾಕುವ ವಿಧಾನ ಇದು ಹೊಸದಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಇವಾಗ ಭೂಮಿ ಅಗೆಯದೆ ಒಳಗಿನಿಂದಲೇ ಕೇಬಲ್ ಅನ್ನು ಹಾಕ್ತಾ ಇದ್ದಾರೆ ನೋಡಿ. ಮೊದಲು ಆರೆಯಿಂದ ಚರಂಡಿಯನ್ನು ತೆಗೆದು ಅದರೊಳಗೆ ಕೇಬಲ್ ಹಾಕುತ್ತಿದ್ರು. ಅದು ತುಂಬಾ ಕಷ್ಟ ಆಗ್ತಿತ್ತು, ಯಾಕೆಂದ್ರೆ ಅದಕ್ಕೆ ತುಂಬಾ ಜನ ಬೇಕಾಗುತ್ತಿದ್ರು ಮತ್ತು ಸಮಯ ಬಹಳ ವೇಸ್ಟ್ ಆಗ್ತಿತ್ತು. ಈಗ ಅತ್ಯಾಧುನಿಕ ತಂತ್ರಜ್ಞಾನ ಬಂದಿದೆ ನೋಡಿ. ಭೂಮಿ ಅಗೆಯದೆ ಕೇವಲ ಯಂತ್ರದ ಸಹಾಯದಿಂದ ಭೂಮಿಯ ಒಳಗೆ ಕೊರೆದು ಅದರ ಒಳಗಡೆ ಇಂಟರ್ನೆಟ್ ಕೇಬಲ್ ಅನ್ನು ಹಾಕುತ್ತಾರೆ. ಇದರಿಂದ ಕಂಪನಿಗಳಿಗೆ ಸರಾಗವಾಗಿ ಇಂಟರ್ನೆಟ್ ಸಪ್ಲೈ ಆಗುತ್ತದೆ, ಯಾವುದೇ ಅಡೆತಡೆ ಇಡು ಇರುವುದಿಲ್ಲ. ತುಂಬಾ ಸ್ಪೀಡ್ ಆಗಿ ಇಂಟರ್ನೆಟ್ ಕೆಲಸ ಮಾಡುತ್ತದೆ. ಆದ್ರಿಂದ ಈ ಕೇಬಲ್ ಅನ್ನು ಹಾಕ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಮೊದಲು ಇಂಟರ್ನೆಟ್ ಕೇಬಲ್ಗಳನ್ನು ಲೈಟ್ ಕಂಬ ಸಹಾಯದಿಂದ ಒಂದು ಕಂಬದಿಂದ ಇನ್ನೊಂದು ಕಂಬಕ್ಕೆ ಸಾಗಿಸಿ ಅಲ್ಲಿಂದ ಕಂಪನಿಗಳಿಗೆ ಇಂಟರ್ನೆಟ್ ಸಪ್ಲೈ ಆಗುತ್ತಿತ್ತು. ಅಕಸ್ಮಾತ್ ವಿದ್ಯುತ್ ಕಂಬಕ್ಕೆ ಲಾರಿ ಅಥವಾ ಯಾವುದಾದರೂ ವಾಹನ ಗುದ್ದಿದರೆ ಕಂಬ ಮುರಿದು ಇಂಟರ್ನೆಟ್ ಕೆಟ್ಟು ಹೋಗ್ತಿತ್ತು. ಅದನ್ನು ತಪ್ಪಿಸಲು ಈಗ ಭೂಮಿಯೊಳಗೆ ರಂಧ್ರ ಕೊರೆದು ಆ ರಂಧ್ರದ ಮೂಲಕ ಇಂಟರ್ನೆಟ್ ಕೇಬಲ್ ಅನ್ನು ಹಾಕುತ್ತಾರೆ. ಇದರಿಂದ ಭೂಮಿ ಒಳಗಿರುತ್ತದೆ ಕೇಬಲ್, ಯಾವುದೇ ಹಾನಿ ಆಗುವುದಿಲ್ಲ, ಮನುಷ್ಯರಿಗೂ ತೊಂದರೆ ಆಗುವುದಿಲ್ಲ ಮತ್ತು ಇಂಟರ್ನೆಟ್ ವೇಗವಾಗಿ ಪಾಸ್ ಆಗುತ್ತದೆ ಕೇಬಲ್ಗಳಿಂದ. ಕಾಲ ಬದಲಾದಂತೆ ಎಲ್ಲ ಏನೆಲ್ಲ ಚೇಂಜ್ ಆಗ್ತಿದೆ ನೋಡಿ ಫ್ರೆಂಡ್ಸ್. ನೋಡಿ, ಈ ಮಿಷನ್ ಆಪರೇಟ್ ಮಾಡಲು ಒಬ್ರಿದ್ರೆ ಸಾಕಾಗುತ್ತೆ, ಹಾಗೂ ಸಹಾಯಕರು ಒಂದು ಇಬ್ರು ಇದ್ರೆ ಸಾಕು, ಇದು ಆಪರೇಟ್ ಮಾಡ್ಬೋದು. ನೋಡಿ, ಇದ್ರಲ್ಲೆಲ್ಲ ಪೈಪ್ ಎಲ್ಲ ಹಾಕಿದ್ದಾರೆ ಕೊರೆಯೋದಕ್ಕೆ, ಸೈಡ್ ಅಲ್ಲಿ ಪೈಪ್ ಇಟ್ಕೊಂಡಿದ್ದಾರೆ ನೋಡಿ. ಈ ರೀತಿ ಭೂಮಿಗೆ ರಂಧ್ರ ಕೊರೆದು ನೋಡಿ ಕೇಬಲ್ ಎಲ್ಲ ಏಕ ಬಿಟ್ಟಿದ್ದಾರೆ ಉದ್ದಕ್ಕೆ ನೋಡಿ. ಇದೆಲ್ಲ ಹೋಲ್ ಮಾಡಿದ್ಮೇಲೆ ಈ ಕೇಬಲ್ ಇದ್ರೊಳಗಡೆ ಭೂಮಿ ಒಳಗಡೆ ತೂರಿಸ್ಬಿಟ್ಟು ಅದ್ರೊಳಗಡೆ ಇಂಟರ್ನೆಟ್ ಹಾಕ್ತಾರೆ ನೋಡಿ ಫ್ರೆಂಡ್ಸ್. ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ರಂಧ್ರ ಆದ ತಕ್ಷಣ ಇಂಟರ್ನೆಟ್ ಇದ್ರೊಳಗಸಿ ಹೋಗ್ತಾರೆ. ಈ ತರ ಅಲ್ಲಲ್ಲೇ ಒಂದೊಂದು ಪಾಯಿಂಟ್ ಮಾಡ್ಕೊಂಡಿರ್ತಾರೆ. ಈ ತರ ಪಾಯಿಂಟ್ ಮಾಡ್ಕೊಂಡು ಅಲ್ಲಿಗಲ್ಲಿಗೆ ಇಂಟರ್ನೆಟ್ ವೈರ್ಗಳು ಜಾಯಿಂಟ್ ಮಾಡ್ತಾರೆ ಫ್ರೆಂಡ್ಸ್.
ನೋಡಿ, ಈ ಈ ತರ ಚೌಕಾಕಾರವಾಗಿ ಗುಂಡಿ ತೆಗೆದು ಇಲ್ಲಿ ನಾಲ್ಕು ಕಡೆ ಕೇಬಲ್ ಕನೆಕ್ಟ್ ಆಗುವಂತೆ ಜಂಕ್ಷನ್ ಬಾಕ್ಸ್ ತರ ಮಾಡಿರ್ತಾರೆ. ಇಲ್ಲಿ ಕೇಬಲ್ ಕನೆಕ್ಷನ್ ಕೊಡ್ತಾರೆ. ಈ ತರ ಗುಂಡಿ ಅಲ್ಲೇದಲ್ಲೇ ಮಾಡಿರ್ತಾರೆ. ಯಾಕಂದ್ರೆ ಒಂದೊಂದು ಪೈಪು ಅಲ್ಲಿಗೆ ಕನೆಕ್ಟ್ ಆಗ್ಬೇಕು, ಆದ್ರಿಂದ ನಾ ಈ ತರ ಮಾಡಿರ್ತಾರೆ ನೋಡಿ. ನೋಡಿ, ಭೂಮಿ ಕೊರೆಯುವ ದೃಶ್ಯ ಕಾಣುತ್ತದೆ. ನೋಡಿ, ಈ ಯಂತ್ರ ಭೂಮಿಯನ್ನು ಕೊರೆಯುತ್ತಾ ಇದೆ ನೋಡಿ. ಕೇವಲ ಒಬ್ಬ ಒಬ್ಬ ಮನುಷ್ಯ ಕುತ್ಕೊಂಡು ಆಪರೇಟ್ ಮಾಡ್ತಿದ್ದಾರೆ ನೋಡಿ ಈ ಯಂತ್ರವನ್ನು. ಇದಕ್ಕೆ ಜನ ಬೇಕಾಗಲ್ಲ, ಪೈಪ್ ಮುಂತಾಗಿ ಆಟೋಮೆಟಿಕ್ ಅದೇ ತಗೊಳುತ್ತೆ. ಒಂದ್ ಪೈಪ್ ಮುಗಿದ ತಕ್ಷಣ ಇನ್ನೊಂದ್ ಪೈಪ್ ಆಟೋಮೆಟಿಕ್ ಆಗಿ ತಗೊಳ್ತಾ ಇದೆ ನೋಡಿ. ಇದಕ್ಕೆ ಜನ ಬೇಕಾಗಲ್ಲ. ನೋಡಿ ಹೇಗೆ ಪೈಪು ಕನೆಕ್ಟ್ ಆಗ್ತಿದೆ ನೋಡಿ. ತುಂಬಾ ಅದ್ಭುತವಾಗಿದೆ ಈ ಮಿಷಿನ್ ನೋಡಿ. ಈ ಮಿಷಿನಿನ ಕಾರ್ಯಕ್ಷಮತೆ ತುಂಬಾ ಅದ್ಭುತವಾಗಿದೆ. ಯಾಕಂದ್ರೆ ಈ ವಿಡಿಯೋ ನಿಮ್ಗೆ ತೋರಿಸ್ಬೇಕು ಅಂತ ನನಗೆ ಅನ್ನಿಸ್ತು, ಆದ್ರಿಂದ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಹಾಗೇನೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಇದಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ನೋಡಿದವರು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್. ಎಲ್ಲರಿಗೂ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.